ನಮಸ್ಕಾರ ವೀಕ್ಷಕರೇ, ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿರುತ್ತದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿಡಿದು ಹಿರಿಯರವರೆಗೂ ತಿಳಿಯಲೇಬೇಕು ಎಂಬ ಕುತೂಹಲ, ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿ ಪ್ರತಿದಿನ ಪ್ರಸಾರ ಮಾಡುತ್ತಿದೆ. 2025ರ ಮೊದಲ ತಿಂಗಳಾದ ಈ ಜನವರಿಯಲ್ಲಿ ವಿವಿಧ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ದಿನ, ಮಹನೀಯರ ಜಯಂತಿ, ಪುಣ್ಯಸ್ಮರಣೆ ದಿನಗಳನ್ನು ಆಚರಿಸಲಾಗುತ್ತಿದೆ. ಇವುಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಮಾಹಿತಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ಈ ನಿಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಜನವರಿ 11ರ ವಿಶೇಷ ಏನೆಂದರೆ, ಭಾರತದ ಎರಡನೇ ಪ್ರಧಾನಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಪುಣ್ಯಸ್ಮರಣೆ ದಿನ. ಭಾರತ ದೇಶ ಕಂಡ ಅಪ್ರತಿಮ ನಾಯಕ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಶ್ರೇಷ್ಠ ಮುತ್ಸದ್ದಿ, ಎಲ್ಲರಿಗೂ ಕೂಡ ಚಿರಪರಿಚಿತರು. ತಮ್ಮ ಅಧಿಕಾರಾವಧಿಯಲ್ಲಿ ಭ್ರಷ್ಟಾಚಾರ ರಹಿತ ನಾಯಕತ್ವಕ್ಕೆ ಹೆಸರುವಾಸಿಯಾಗಿದ್ದ ಅವರು ದೇಶಕ್ಕೆ ನೀಡಿದ ಕೊಡುಗೆ ಅಪಾರವಾದದ್ದು. ವಿಶೇಷವಾಗಿ ಯುದ್ಧದ ಸಂದರ್ಭದಲ್ಲಿ ಶಾಸ್ತ್ರೀಜಿ ತೆಗೆದುಕೊಳ್ಳುತ್ತಿದ್ದ ನಿರ್ಧಾರಗಳು ಭಾರತ ಸಾರ್ವಭೌಮತ್ವ ಹಾಗೂ ಭದ್ರತೆ ಕಾಪಾಡಿಕೊಳ್ಳುವ ಅವರ ಸಂಕಲ್ಪವನ್ನು ಎತ್ತಿ ತೋರಿಸುತ್ತದೆ. ಈ ದಿನದ ಮಹತ್ವ ಕುರಿತು ಕುಷ್ಟಗಿ ತಾಲೂಕಿನ ಹನುಮನಾಳ್ ಹೋಬಳಿಯ ಮದ್ನಾಳ್ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯ ಶಿಕ್ಷಕರು ಹಾಗೂ ಬರಹಗಾರರಾದ ಅಂಬೇಡ್ಕರ್ ಪ್ರಶಸ್ತಿ ಪುರಸ್ಕೃತರೂ ಆದ ಶರಣಪ್ಪ ತುಮ್ರಿಕೊಪ್ಪ ಅವರು ನಮ್ಮ ವಾಹಿನಿಯ ಈ ದಿನ ವಿಶೇಷ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜೀವನ ಸಾಧನೆ ಕುರಿತು ಸಂಕ್ಷಿಪ್ತ ಮಾಹಿತಿ ನೀಡಲಿದ್ದಾರೆ. ಬನ್ನಿ ತಿಳಿದುಕೊಳ್ಳೋಣ. ಸರ್, ನಮಸ್ಕಾರ.
ಸರ್, ತಮಗೂ ನಮಸ್ಕಾರ. ನಮ್ಗೆ ತಮ್ಮ ಚಾನಲ್ ಮೂಲಕ ಅವಕಾಶ ಮಾಡಿಕೊಟ್ಟಿದ್ದೀರಿ, ತುಂಬ ತುಂಬ ಧನ್ಯವಾದಗಳು.
ಸರ್, ಈ ನಮ್ಮ ಬಿಜಿ ಪ್ಲಸ್ ಪಕ್ಕ ಸುದ್ದಿ ವಾಹಿನಿ ಹಮ್ಮಿಕೊಂಡಿರುವ ಈ ದಿನ ವಿಶೇಷ ಕಾರ್ಯಕ್ರಮಕ್ಕೆ ನಮಗೆ ತಮ್ಮನ್ನು ಸ್ವಾಗತಿಸಿಕೊಳ್ಳಲು ನಮ್ಗೆ ಹರ್ಷವೆನಿಸುತ್ತದೆ. ಸರ್, ಏನಪ್ಪ ವಿಷಯ ಏನಂದ್ರೆ, ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಹುಟ್ಟಿದ ದಿನ ಹಾಗೂ ಮಹಾತ್ಮ ಗಾಂಧೀಜಿಯವರು ಹುಟ್ಟಿದ ದಿನ ಒಂದೇ ದಿನ.
ಹೌದು ಸರ್.
ಆದರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರು ಕೇವಲ 18 ತಿಂಗಳಲ್ಲಿ ತಮ್ಮ ಪ್ರಧಾನ ಮಂತ್ರಿಯಾಗಿ ಅಧಿಕಾರ ಆಡಳಿತ ನಡೆಸಿದರು.
ಅವರ ಅಧಿಕಾರ.
ಅವರ ಬಗ್ಗೆ ನಮ್ಮ ವೀಕ್ಷಕರಿಗೆ ಇವತ್ತು ಅವರ ಪುಣ್ಯ ಸ್ಮರಣೆ ದಿನ, ಅವ್ರ ಬಗ್ಗೆ ಸಂಕ್ಷಿಪ್ತವಾಗಿ ನಮ್ಮ ವೀಕ್ಷಕರಿಗೆ ತಿಳಿಲಾರದ ವಿಷಯಗಳನ್ನು ಸ್ವಲ್ಪ ತಿಳಿಸಿಕೊಡಿ.
ಸಂತೋಷ್ ಸರ್, ನನಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಹರ್ಷ ಅನಿಸ್ತಾ ಇದೆ. ವಿಶೇಷವಾಗಿ ಬಡತನದಲ್ಲಿಯೇ ಹುಟ್ಟಿ, ಬಡತನದಲ್ಲಿಯೇ ಬೆಳೆದು, ಬಡತನದಲ್ಲಿಯೇ ಕೊನೆಗೊಂಡು ಕೊನೆಗೆ ಶಾಂತಿ ಜಪವನ್ನು ಮಾಡಬೇಕು ಅಂತ ತಿಳ್ಕೊಂಡು ಅವರು ಪ್ರಯಾಣಿಸಿದಾಗ ಇಹಲೋಕವನ್ನು ತ್ಯಜಿಸಿ ಭಾರತ ಲೋಕಕ್ಕೆ ಹೋಗಿ ಈ ಒಂದು ನಮ್ಮ ಮುಂದೆ ಇರತಕ್ಕಂಥದ್ದು ಇವತ್ತು ಧ್ರುವತಾರೆಯಾಗಿ ಮಿನುಗ್ತಾ ಇರುವಂತಹ ಮೇರು ವ್ಯಕ್ತಿತ್ವದ ಒಂದು ವ್ಯಕ್ತಿ ಯಾರು ಅಂತಂದರೆ ಸರಳ ಸಜ್ಜನಿಕೆಯ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ನಿಜವಾಗ್ಲೂ ಅವರ ಒಂದು ಬದುಕು ಬಹಳಷ್ಟು ಒಂದು ಏನು ಹೇಳಬೇಕು ಅಂತಂದರೆ ವಿಶೇಷತೆಯಿಂದ ಕೂಡಿದೆ, ಬಹಳ ವಿಶೇಷತೆಯಿಂದ ಕೂಡಿದೆ. ಅಂಥ ಒಬ್ಬ ಸರಳ ಸಜ್ಜನಿಕೆಯ ಮೇರು ವ್ಯಕ್ತಿತ್ವದ ಪ್ರಧಾನಿ ಮತ್ತು ಪ್ರಾಮಾಣಿಕ ವ್ಯಕ್ತಿ ಅಂತ ಅವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ನನ್ನ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ನಾನು ಅವ್ರ ಬಗ್ಗೆ ಹೇಳೋದು ಏನು ಅಂತಂದರೆ, ಇವತ್ತು ಈ ದೇಶ ಕಂಡ ಮಹಾನ್ ರಾಜಕೀಯ ಮುತ್ಸದ್ದಿ ಅಂತಂದರೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರು. ಅವರು ಈಗಿನ ಉತ್ತರ ಪ್ರದೇಶದ ಒಂದು ಪುಟ್ಟ ಹಳ್ಳಿಯಲ್ಲಿ ಮೊಘಲ್ಸರಾಯ್ ಅನ್ನುವಂಥ ಹಳ್ಳಿಯಲ್ಲಿ ಹುಟ್ಟುತ್ತಾರೆ. ಅವ್ರ ತಂದೆ ಶಾರದಾ ಪ್ರಸಾದ್ ಶ್ರೀವಾಸ್ತವ ಅನ್ನುವಂಥವ್ರು, ತಾಯಿ ರಾಮ್ ದುಲಾರಿ ದೇವಿ ಎನ್ನುವಂಥವ್ರು. ಅವರಿಗೆ ಮಕ್ಕಳು ಕೂಡ ಅನಿಲ ಶಾಸ್ತ್ರಿ, ಸುನೀಲ ಶಾಸ್ತ್ರಿ, ಹರಿಕೃಷ್ಣ, ಒಬ್ಬಳು ಮಗಳು ಕೂಡ. ಇಷ್ಟು ಇವ್ರದ್ದೊಂದು ಕುಟುಂಬ ಇರುತ್ತೆ. ಇವರು ಬಾಲ್ಯದಲ್ಲಿ 1.5 ವರ್ಷ ಇರುವಾಗಲೇ ಅವರ ಒಂದು ತಂದೆಯವರು ತೀರಿ ಹೋಗ್ತಾರೆ. ಆಗ ಇವ್ರದ್ದು ಒಂದು ಕುಟುಂಬದ ನಿರ್ವಹಣೆ ಬಹಳಷ್ಟು ಕಷ್ಟದಿಂದ ಇರುತ್ತೆ. ಬಡತನ ಕುಟುಂಬ ಮೊದಲೇ ಇರುತ್ತೆ. ಅವ್ರ ತಂದೆಯವರು ಕೂಡ ತೀರಿ ಹೋಗಿದ್ರಿಂದ ಸಹಜವಾಗಿ ಆ ಕುಟುಂಬದಲ್ಲಿ ಸ್ವಲ್ಪ ಬಡತನ ಮನೆ ಮಾಡುತ್ತೆ ಅನ್ನುವಂಥದ್ದು. ಇವ್ರದ್ದು ಒಂದು ಏನು ಹೇಳ್ಬೇಕಂದ್ರೆ ವರ್ಣರಂಜಿತ ರಾಜಕಾರಣಿ ಏನಲ್ಲ, ಆದರೆ ಇವರು ಒಂದು ಸರಳತೆಗೆ, ಸಜ್ಜನಿಕೆಗೆ, ಪ್ರಾಮಾಣಿಕತೆಗೆ ಇವರು ವಿಶಿಷ್ಟವಾಗಿರ್ತಕ್ಕಂಥ ಚಿಕ್ಕ ಮೂರ್ತಿ ಆಗಿದ್ದರೂ ಕೂಡ ಇವ್ರದ್ದೊಂದು ಕೀರ್ತಿ ದೊಡ್ಡದು.
ಅಲ್ಲ ಅಲ್ಲ.
ಆದ್ರೆ
ಇನ್ನೊಂದು ಸರ್, ಅವರು ತಮ್ಮ 16ನೇ ವಯಸ್ಸಿನಲ್ಲಿಯೇ ಗಾಂಧೀಜಿಯವರ ಸ್ವಾತಂತ್ರ್ಯ ಹೋರಾಟದ ಪ್ರೇರಣೆ ಹೊಂದಿ ಅದರ ಪಾಲ್ಗೊಳ್ತಾರ ಅವರು.
ಹೋರಾಟದಲ್ಲಿ ಅಸಹಕಾರ ಚಳವಳಿಗಳಲ್ಲಿ ಅವ್ರು ಏನು ಧುಮುಕ್ತಾರ, ಅವಾಗ ಅವರನ್ನ ಬಂಧಿಸಿ ಜೈಲಿಗೆ ಅಡ್ತಾರೆ. ಅವಾಗ ಜೈಲಿಗೆ ಅಡ್ತಾಗ ಅಪ್ರಾಪ್ತ ವಯಸ್ಸು, ಸಣ್ಣ ಹುಡುಗ ಅದಾನ ಅಂತ ತಿಳ್ಕೊಂಡು ಮತ್ತೆ ವಾಪಸ್ ಬಿಡ್ತಾರೆ. ನಂತರ ಏನಾಗುತ್ತೆ ಅಂತಂದ್ರೆ ಈ ನಮ್ಮ ಸ್ವಾತಂತ್ರ್ಯ ಚಳವಳಿಯಲ್ಲಿ ಉಪ್ಪಿನ ಸತ್ಯಾಗ್ರಹಗಳಲ್ಲಿ ಸಾಕಷ್ಟು ಪ್ರಮುಖ ಪಾತ್ರವನ್ನು ವಹಿಸ್ತಾರೆ. ಮತ್ತೆ ಅವ್ರು ಏನಾಗ್ತಾರೆ ಅಂತಂದ್ರೆ 9 ವರ್ಷ ಅವರು ಸುದೀರ್ಘಾವಧಿ, ಅದು 9 ವರ್ಷ.
ಹೌದು,
ಆ 9 ವರ್ಷ ಅವರು ಜೈಲಿಗೆ ಹೋಗ್ತಾರೆ.
ಸೆರೆವಾಸ ಅನುಭವಿಸ್ತಾರೆ.
ಜೈಲಿಗೆ ಹೋದಾಗ ಅವ್ರದ್ದೊಂದು ಘಟನೆಯನ್ನು ನಾನು ಹೇಳೋದಕ್ಕೆ ಬಯಸ್ತೀನಿ. ಅವರ ಒಂದು ಕುಟುಂಬದ ಒಂದು ವ್ಯವಸ್ಥೆ ಎಷ್ಟು ಬಡತನದಿಂದ ಕೂಡಿತ್ತು ಅನ್ನೋದಕ್ಕೆ ಅವ್ರ ಮಗಳು, ಅವರು ಜೈಲಿಗೆ ಹೋದಾಗ ಅವ್ರ ಮಗಳು ಅನಾರೋಗ್ಯಕ್ಕೀಡಾಗ್ತಾರೆ. ಅಂಥ ಸಂದರ್ಭದಲ್ಲಿ ವೈದ್ಯರು ಏನು ಮಾಡಿರ್ತಾರೆ, ಅವ್ರಿಗೆ ಔಷಧಿ ಹೇಳಿರ್ತಾರೆ. ಆ ಔಷಧಿಗಳನ್ನು ತಗೊಳ್ಳೋದಕ್ಕೆ ಅವ್ರ ಹತ್ರ ಹಣ ಇರೋದಿಲ್ಲ.
ಹಣ ಇರಂಗಿಲ್ಲ. ಹ್ಮ್
ಹಾಗಾಗಿ ಅವರು ಪೆರೋಲ್ ರಜದ ಮೇಲೆ ಆ ಮಗಳನ್ನು ನೋಡೋದಕ್ಕೆ ಬರ್ತಾರೆ. ದುರದೃಷ್ಟವಶಾತ್ ಅವ್ರು ಬಂದಾಗ ಮಗಳು ತೀರಿ ಹೋಗಿರ್ತಾಳೆ.
ಹ್ಮ್ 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 ಹ್ಮ್
ಇಂಥ ಒಂದು ಈ ಕಡೆ ತಂದೆ ಸ್ವತಂತ್ರ ಚಳವಳಿಯಲ್ಲಿ ದೇಶಕ್ಕೆ ಸ್ವತಂತ್ರ ಕೊಡಿಸ್ಬೇಕು ಅನ್ನುವಂಥ ಒಂದು ದಿಟ್ಟತನದಿಂದ ಚಳವಳಿ ಮಾಡ್ತಾ ಇದ್ದಾರೆ. ಮನೆಯಲ್ಲಿ ಕರುಳು ಬಳ್ಳಿ ಮಗಳು ಏನಾಗ್ತಾಳಪ್ಪ ಅಂತಂದ್ರೆ ಹಸು ನೀಗಿರ್ತಾಳೆ. ಎಷ್ಟು ಇದು ಶೋಚನೀಯವಾಗಿರ್ತಕ್ಕಂಥದ್ದು, ಕರುಳು ಹಿಂಡುವಂಥದ್ದು ಅನ್ನುವಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ.
ಹ್ಮ್ ಹೌದು
ಇಂತಹ ಘಟನೆಗಳನ್ನು ಅವರು ಜೀರ್ಣಿಸಿಕೊಂಡು ಮುಂದೆ ಧುಮುಕ್ತಾರೆ. ಧುಮುಕಿ ಅವ್ರು ಏನು ಮಾಡ್ತಾರೆ, ಒಂದು ಎರಡನೇ ಪ್ರಧಾನಿ ಆಗ್ತಾರೆ.
ಹೌದು ದೇಶ.
1964ರಲ್ಲಿ ಅವರು ಜೂನ್ 9ರಂದು ಎರಡನೇ ಪ್ರಧಾನಿ ಆಗ್ತಾರೆ. ಎರಡನೇ ಪ್ರಧಾನಿ ಆಗುವಂಥ ಸಂದರ್ಭವನ್ನು ಕೂಡ ಅವ್ರು ಏನೈತಪ್ಪ ಅಂದ್ರೆ ಒಂದು ಸಂದಿಗ್ಧತೆಯ ಕಾಲ ಭಾರತದ್ದು, ಭಾರತದ ಸಂದಿಗ್ಧತೆಯ ಕಾಲ.
ಹೌದು,
ಯಾಕಂತಂದ್ರೆ 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಿದಾಗ ಅವಾಗ ಭಾರತಕ್ಕೆ ಹಿನ್ನಡೆ ಆಗಿರುತ್ತೆ.
ಭಾರತದ ಯುದ್ಧ ಆಗಿ. ಹ್ಮ್
ಭಾರತಕ್ಕೆ ಹಿನ್ನಡೆ ಆದಂಥ ಸಂದರ್ಭ, ಆರ್ಥಿಕವಾಗಿ ಭಾರತ ಬಹಳ ಕುಸಿದು ಬಿದ್ದಿರುತ್ತೆ, GDP ಎಲ್ಲ ಕುಸಿದು ಹೋಗಿರುತ್ತೆ, ನಿರುದ್ಯೋಗ ತಾಂಡವಾಡ್ತಾ ಇರುತ್ತೆ, ಹಸಿವು ತಾಂಡವಾಡ್ತಾ ಇರುತ್ತೆ.
ಬಹಳ ಕುಸ್ತಿರುತ್ತೆ. ಹೌದು.
ಅಂಥ ಒಂದು ಪರಿಸ್ಥಿತಿ ಒಳಗೆ ಏನಾಗ್ತೈತೆ ಅಂತ ಅಂದರೆ ಲಾಲ್ ಬಹದ್ದೂರ್ ಶಾಸ್ತ್ರಿಜಿಯವರು ಎರಡನೇ ಪ್ರಧಾನಿ ಆಗ್ತಾರೆ. ಅವಾಗ ಕಾಮರಾಜ್ ಅವರು ಏನಿರ್ತಾರೆ, ಕಾಂಗ್ರೆಸ್ನ ಅಧ್ಯಕ್ಷರಿರ್ತಾರೆ.
ಹ್ಮ್
ಅವ್ರು ಏನು ಮಾಡ್ತಾರೆ, ಇವ್ರಿಗೆ ಸಪೋರ್ಟ್ ಮಾಡಿ ಇವ್ರು ಆದ್ರಪ್ಪ ಅಂದ್ರೆ ಸರ್ಕಾರವನ್ನು ನಡೆಸ್ತಾರೆ, ಎಲ್ಲರನ್ನೂ ವಿಶ್ವಾಸಕ್ಕೆ ತಗೊಳ್ತಾರೆ ಅನ್ನುವಂಥ ಒಂದು ವಿಶ್ವಾಸದಿಂದ ಅವರನ್ನು ಎರಡನೇ ಪ್ರಧಾನಿಯನ್ನಾಗಿ ಮಾಡಿ ಅಧಿಕಾರ ವಹಿಸ್ಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ.
ಇನ್ನೊಂದು ಸರ, ಈಗ ಅವರು ಪ್ರಧಾನಿ ಆದಾಗ ತಾವು ಹೇಳಿದ್ರಿ, ಆ ಚೀನಾ ಭಾರತದ ನಡುವೆ ಯುದ್ಧ ಆದ ಸಂದರ್ಭದಾಗ GDP ಕುಸಿತದಿಂದಾಗಿ ಆರ್ಥಿಕ ಸಂಕಷ್ಟದಲ್ಲಿ ಭೀಕರ ಬರಗಾಲ ಸಂದರ್ಭದೊಳಗೆ ಆಹಾರಕ್ಕೂ ಪರಿತಪಿಸುವಂತ ಹಾಹಾಕಾರ ಇತ್ತು.
ಹೌದು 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 ಹೌದು. ಹಾಹಾಕಾರ ಇತ್ತು,
ಆ ಸಂದರ್ಭದಲ್ಲಿ ವಿದೇಶದಿಂದ ಆಹಾರ ಆಮದು ಮಾಡಿಕೊಳ್ತಾರೆ.
ಮಾಡ್ಕೊಳ್ತಾ ಇದ್ರು.
ಆದ್ರೂ ನಿಭಾಯಿಸಕ್ ಕಷ್ಟ ಆಗ್ತೈತೆ.
ಹೌದು ಹೌದು.
ಅವ್ರು ಒಂದ್ ನಿರ್ಧಾರ ಮಾಡ್ತಾರೆ, ದೇಶದ ಜನಕ್ಕೆ ಕರೆ ಕೊಡ್ತಾರೆ.
ಅವ್ರು ಏನು ಹೇಳ್ತಾರಂತಂದ್ರೆ, ತಾವು ಹೇಳಿದಾಗೆ ಆ ಸಂದರ್ಭದಲ್ಲಿ ಮತ್ತೆ ಪಾಕಿಸ್ತಾನ ಏನ್ ಮಾಡಿ, ಪಾಕಿಸ್ತಾನ ಯುದ್ಧ ಸಾರುತ್ತೆ.
ವಾರದಷ್ಟು. ಹ್ಮ್ ಹ್ಮ್ ಹ್ಮ್
ಚೀನಾದ್ದು 1964 ಇದು 62ರಲ್ಲಿ ಆದ್ಮೇಲೆ ಮತ್ತೆ ಪಾಕಿಸ್ತಾನ ಯುದ್ಧ ಸಾರುತ್ತೆ. ಇವ್ರು ಪ್ರಧಾನಿ ಆದ್ಮೇಲೆ ಯುದ್ಧ ಸಾರಿದಾಗ ಅವಾಗ ಅವ್ರು ಏನು ಅನ್ಕೊಂಡಿರ್ತಾರೆ ಅಂತಂದ್ರೆ, ಅಹಂತನದಿಂದ ಒಂದಿರುತ್ತೆ ಅವ್ರಿಗೆ.
ಹೌದು.
ಚೀನಾದಿಂದ ಇವ್ರು ಏನಾಗ್ಯಾರಪ್ಪ ಅಂತಂದ್ರೆ ಬಹಳಷ್ಟು ಹೊಡೆತ ಬಿದ್ದಿದೆ ಇವರಿಗೆ, ಕುಸ್ತು ಬಿಟ್ಟಿದ್ದಾರೆ ಮಾನಸಿಕವಾಗಿ.
ಹ್ಮ್ ಹ್ಮ್ ಹೊಡೆದು ಕುಸ್ತು ಬಿಟ್ಟಿದ್ದಾರೆ. ಇದೇ ಸಂದರ್ಭ.
ಈ ಸಂದರ್ಭದಲ್ಲಿ ನಾವು ಇವ್ರ ವಿರುದ್ಧ ಜಯವನ್ನು ಸಾಧಿಸ್ತೀವಿ ಅನ್ನುವಂಥದ್ದು ಒಂದು ಟೂ ಮಚ್ ಏನು ಅಂತಂದ್ರೆ ಟೂ ಮಚ್ ಆಗಿರ್ತಕ್ಕಂಥದ್ದು ಒಂದು ಕಾನ್ಫಿಡೆನ್ಸ್ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆ ಕಾನ್ಫಿಡೆನ್ಸ್ನೊಳಗೆ ಏನಾಗ್ತೈತಿ, ಅಮೇರಿಕಾ ಅವ್ರ ಪರವಾಗಿ ನಿಂತಿರುತ್ತೆ.
ಹೌದು.
ಇವತ್ತು ಒಕ್ಕೂಟಗಳು ವ್ಯವಸ್ಥೆ ಇತ್ತು ಅವತ್ತು.
ಹೌದು ಹೌದು.
ರಷ್ಯಾ ಒಕ್ಕೂಟ ಮಿತ್ರ ರಾಷ್ಟ್ರ ನಮ್ಮ ದೇಶ ಇರೋದ್ರಿಂದ ಅಮೇರಿಕಕ್ಕೂ ಮತ್ತು ರಷ್ಯಾದ ಒಕ್ಕೂಟ ರಾಷ್ಟ್ರಕ್ಕೂ ಅಪೋಸ್ ಇರೋದ್ರಿಂದ ಆವಾಗ ಏನಿದೆಯಪ್ಪ ಅಂತಂದ್ರೆ ನಮ್ಮ ದೇಶದ ಮೇಲೆ ಸಹಜವಾಗಿ ಅಮೇರಿಕಾ ಪಾಕಿಸ್ತಾನವನ್ನು ಎತ್ತು ಕಟ್ಟುವಂಥ ಕೆಲಸವನ್ನು ಅವಾಗ ಮಾಡ್ತಾ ಇರುತ್ತೆ.
ವಿಶ್ವಸಂಸ್ಥೆ. ಹ್ಮ್ ಹ್ಮ್.
ಅವಾಗ ಯುದ್ಧಕ್ಕೆ ಬಂದಾಗ ಏನು ಮಾಡ್ತಾರೆ, ಶಾಸ್ತ್ರೀಜಿಯವರು ವಿಶೇಷವಾಗಿರ್ತಕ್ಕಂಥ ತಂತ್ರಗಳನ್ನು ಬಳಸ್ತಾರೆ.
ಹೌದು. ಹ್ಮ್
ತಂತ್ರಗಳನ್ನು ಬಳಸಿ ಅಲ್ಲಿ ನಮ್ಮ ಸೈನಿಕರಿಗೆ ಏನಿದೆಯಪ್ಪ ಅಂತಂದ್ರೆ ಬೆನ್ ತಟ್ತಾರೆ, ಹುರಿ ಹೊಂಬಿಸ್ತಾರೆ, ಅವ್ರಿಗೆ ಮಾರ್ಗದರ್ಶನ ಮಾಡ್ತಾರೆ, ಮುನ್ನುಗ್ರಿ ಅಂತ ಹೇಳ್ತಾರೆ.
ಹ್ಮ್ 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 ಹ್ಮ್.
ಪಾಕಿಸ್ತಾನದ ನಡುಮನೆ ಅಂತಲೇ ಹೇಳ್ಬೋದು ನಾವು.
ಹೌದು.
ಲಾಹೋರ್ಗೂ ಕೂಡ ನುಗ್ಗಿ ಏನ್ ಮಾಡ್ತಾರೆ ಅಂತಂದ್ರೆ ಪಾಕಿಸ್ತಾನವನ್ನ ಮೆಟ್ಟಿ ನಿಲ್ತಾರೆ.
ಲಾಹೋರ್ವರೆಗೂ ಬಿಟ್ಟಿಲ್ಲ.
ಅವಾಗ ಏನೈತಪ್ಪ ಅಂದ್ರೆ ಪಾಕಿಸ್ತಾನ ಅವಾಗ ಸೋಲು ಉಣ್ಣುತ್ತೆ. ಅದಾದ್ಮೇಲೆ ಏನಾಗುತ್ತಪ್ಪ ಅಂತಂದ್ರೆ ಆ ಒಂದು ವಿಶ್ವಸಂಸ್ಥೆ ಕದನ ವಿರಾಮ ಮಾಡಬೇಕು ಅಂತ ಹಿಂಗೆಲ್ಲ ಮಾಡುವಾಗ ಅಮೇರಿಕನು ಕೂಡ ಇನ್ನೊಂದು ಹೊಡೆತ ಕೊಡಬೇಕು ಭಾರತಕ್ಕೆ ಅಂತ ತಿಳ್ಕೊಂಡು ತಾವು ಹೇಳಿದಾಗ ಆಹಾರದ ಪರಿಸ್ಥಿತಿ ಬಹಳ ಕಷ್ಟ ಇತ್ತು.
ಹ್ಮ್ ಹ್ಮ್ ಹ್ಮ್. ಬಹಳ ಕಷ್ಟ. ಹೌದು.
ಅಂತ ಗಾಯದ ಮೇಲೆ ಬರಿ ಎಳಿಬೇಕು ಇವ್ರಿಗೆ ಅಂತ ತಿಳ್ಕೊಂಡು ಮಾಡಿದಾಗ ಏನಾಗ್ತಿದೆ ಅಂತ ಅಂದ್ರೆ ಅಮೇರಿಕ ನಮಗೆ ಗೋಧಿ ಕೊಡ್ತಾ ಇರುತ್ತೆ, ಆ ಗೋಧಿ ಸರಬರಾಜನ್ನ ನಾವು ನಿಲ್ಲಿಸ್ತೀವಿ, ನೀವು ಪಾಕಿಸ್ತಾನದ ಮೇಲೆ ಯುದ್ಧ ಏನ್ ಮಾಡ್ತಾ ಇದ್ದೀರಿ ಅದನ್ನ ನಿಲ್ಲಿಸ್ಬೇಕು, ಇಲ್ಲಾಂದ್ರೆ ನಾವು ಗೋಧಿ ಸರಬರಾಜನ್ನು ನಿಲ್ಲಿಸ್ತೀವಿ ಅನ್ನುವಂಥದ್ದನ್ನು ಸಂದೇಶ ಕೊಟ್ಟಾಗ ಅವಾಗ ಅವರು ತಮ್ಮ ಚಾಕುಚಕ್ಯತೆಯನ್ನ, ತಮ್ಮ ಸ್ವಾಭಿಮಾನವನ್ನ, ಏನು ನಮ್ಮ ಶಕ್ತಿ ಏನು, ನಮ್ಮ ಸ್ವಾಭಿಮಾನ ಏನು ಅನ್ನೋದನ್ನ ತೋರಿಸ್ತಕ್ಕಂಥ ಶಾಸ್ತ್ರೀಜಿಯವರು ಏನ್ ಹೇಳ್ತಾರೆ ಅಂತಂದ್ರೆ ನಮ್ಮ ದೇಶದ ಜನತೆಗೆ ಕರೆಯನ್ನು ಕೊಡ್ತಾರೆ.
ಹ್ಮ್ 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 ಹ್ಮ್. ನಿಲ್ಲಿಸ್ತೀವಿ ಅಂತ. ಹೌದು ಹೌದು.
ಏನಂತ ಕರೆ ಕೊಡ್ತಾರೆ? ಪಾಕಿಸ್ತಾನದ ವಿರುದ್ಧ ಯುದ್ಧವನ್ನ ನಿಲ್ಲಿಸ್ಬೇಕು, ಅಥವಾ ನಾವು ಅಮೇರಿಕದಿಂದ ಬರ್ತಕ್ಕಂಥ ಸೌಲಭ್ಯ, ಆಹಾರ ಸೌಲಭ್ಯವನ್ನ ಬಿಡಬೇಕು.
ಹ್ಮ್ ಹ್ಮ್ ಹ್ಮ್.
ಎರಡು ಆಪ್ಷನ್ ಇದೆ ನಮ್ಮ ಮುಂದೆ. ಅದಕ್ಕಾಗಿ ಅಮೇರಿಕದಿಂದ ಬರ್ತಕ್ಕಂಥ ಏನು ಆಹಾರ ಸರಬರಾಜಿದೆ ಇದನ್ನೇ ಬಿಟ್ಟೆವು ಹೊರತಾಗಿ ಇವತ್ತು ನಮ್ಮ ಸ್ವಾಭಿಮಾನವನ್ನ ಬಿಟ್ಟು ಕೊಡೆವು ಅನ್ನುವಂಥ ಮಾತನ್ನ ಅವರು ಸಂದೇಶ ಕಳಿಸ್ತಾರೆ.
ಹೌದು.
ಏನ್ ಸಂದೇಶ ಕಳಿಸ್ತಾರೆ ಅಂತಂದ್ರೆ, ಒಂದು ಹೊತ್ತಿನ ಊಟವನ್ನು ಕೂಡ ನಾವು ಬಿಟ್ಟರು ಚಿಂತೆ ಇಲ್ಲ, ಇವತ್ತು ನಾವು ಏನೈತೆಪ್ಪ ಅಂದ್ರೆ ಪಾಕಿಸ್ತಾನದ ಹೆಡೆಮುರಿಯನ್ನ ಕಟ್ಟಲೇಬೇಕು ಅನ್ನುವಂಥ ಮಾತನ್ನ ಶಾಸ್ತ್ರೀಜಿಯವರು ಹೇಳ್ತಾರೆ.
ಹೌದು. ಅದು ಸೋಮವಾರ ದಿನ.
ಅವಾಗ ಶಾಸ್ತ್ರೀಜಿಯವರ ದಿಟ್ಟದನ ಪ್ರತಿ ವಾರದ ಸೋಮವಾರ ಸಂಜೆ ಏನಿದೆ ರಾತ್ರಿ ಊಟವನ್ನು ಬಿಡಬೇಕು ಅನ್ನುವಂಥ ಕರೆ ಕೊಟ್ಟಾಗ ಶಾಸ್ತ್ರೀಜಿಯವರ ವ್ರತ ಅನ್ನುವಂಥದ್ದನ್ನ ವ್ರತನ ಅಂತ ತಿಳ್ಕೊಂಡು ಅದನ್ನು ವ್ರತ ಆಚರಿಸ್ತಾರೆ.
ಹ್ಮ್ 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 ಹ್ಮ್
ದೇಶದ ಎಲ್ಲಾ ಜನತೆ ಅದನ್ನ ಏನೈತೆಪ್ಪ ಬೆಂಬಲಿಸ್ತಾರೆ. ಬೆಂಬಲಿಸಿದಾಗ ಅವತ್ತು ಏನೈತಪ್ಪ ಭಾರತದ ಜನತೆ, ಭಾರತ ಎಷ್ಟು ಸ್ವಾಭಿಮಾನ ಇದೆ ಅನ್ನೋದನ್ನ ಇಡೀ ಅವತ್ತು ಜಗತ್ತಿಗೆ ಸಾರಿ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್.
ನಂತರ ಏನೈತಪ್ಪ ಅಂತಂದ್ರೆ ಅವರು ಪಾಕಿಸ್ತಾನವನ್ನ ಇದು ಸೋಲಿಸಿದಾಗ ಅವಾಗ ವಿಶ್ವದ ಕಣ್ಣಿಗೆ ಅವತ್ತು ಭಾರತ ದೇಶ ಬಲಿಷ್ಠವಾಗಿ ಕಂಡು ಬರುತ್ತೆ ಅನ್ನುವಂಥದ್ದು ಮಾತು ನಾವು ಇವತ್ತು ಇತಿಹಾಸ ಇತಿಹಾಸ
ಹೌದು. ಬಲಿಷ್ಠ. ಹೌದು. ಸತ್ಯ ಇದು, ಸತ್ಯ ಇದು. ಅದು ಈಗಲೂ ನಾವು ಹಿರಿಯರಲ್ಲಿ ಕೇಳ್ತಿದ್ವಿ, ಆ ಸೋಮವಾರದ ವ್ರತ ಈಗಲೂ ಪಾಲಿಸ್ತಕ್ಕಂಥ ಜನ ಇದೆ.
ಎಸ್, ಹೌದು
ಹೌದು. ಇನ್ನೊಂದು ಸರ್, ಅವರು ಈ ಕಾಶ್ಮೀರ ನಮ್ಮ ದೇಶದ ಮುಕುಟ, ಅದಕ್ಕೂ ಸಹ ದಿಟ್ಟ ನಿರ್ಧಾರ ತೆಗೆದುಕೊಂಡ್ರು ಅವರು.
ಹೌದು ಹೌದು. ಹಜರತ್ ಬಾಲ್ ಅನ್ನುವಂಥದ್ದು ಏನಿದೆ ಅಲ್ಲಿ, ಅದಕ್ಕೂ ಕೂಡ ಏನಿದೆಯಪ್ಪ ಅಂತಂದ್ರೆ ಅವರು ಪರಿಹಾರವನ್ನ ಕಂಡುಕೊಳ್ತಾರೆ. ಒಂದು ಹೂ ಬಿದ್ದಿದ್ದು ಎತ್ತಿಕೊಂಡ್ರೆ ಎಷ್ಟು ಹಗುರವಾಗಿರುತ್ತೆ ಅಷ್ಟು ಹಗುರವಾಗಿ ಆ ಒಂದು ಸಮಸ್ಯೆಯನ್ನ ಅವರು ಅದನ್ನು ಪರಿಹರಿಸ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಬಹಳಷ್ಟು ಏನು ಅವ್ರದ್ದು ಅಂತಂದ್ರೆ, ಅವರು ಪ್ರಧಾನಿ ಆಗುವಂಥ ಟೈಮ್ದೊಳಗೆ ಇವರು ಹೇಗೆ ನಿಭಾಯಿಸ್ತಾರೆ, ಪ್ರಧಾನಮಂತ್ರಿ ಸ್ಥಾನವನ್ನು ಹೇಗೆ ನಿಭಾಯಿಸ್ತಾರೆ ಅನ್ನುವಂಥದ್ದನ್ನ ಬಹಳ ಜನ ಅನ್ಕೊಂಡಿದ್ರು, ಬಹಳ ಜನ ಅನ್ಕೊಂಡಿದ್ರು.
ಹೌದು
ಅವತ್ತು ಅವ್ರೇನು ನೆಹರೂರವರು ಎಲ್ಲೇ ಆಡಳಿತ ಬಂಗ್ಲಾದೊಳಗೆ ಮಾಡ್ತಿದ್ರು, ಆ ದೊಡ್ಡ ಬಂಗ್ಲಾದೊಳಗ ನೀವು ಅಲ್ಲಿ ಹೋಗ್ಬೇಡ್ರಿ, ನಿಮ್ಮನ್ನ ಭೇಟಿ ಆಗಕ್ಕೆ ಅಲ್ಲಿ ಯಾರು ಬರ್ತಾರ ಅನ್ನುವಂಥ ಅವ್ರ ನೈತಿಕತೆಯನ್ನು ಕುಗ್ಸುವಂಥ ಕೆಲಸನೂ ಕೂಡ ಅವತ್ತ ಆ ಪಟ್ಟಭದ್ರ ಹಿತಾಸಕ್ತಿಗಳು ಮಾಡಿರ್ತಕ್ಕಂಥದ್ದಿದೆ.
ಹೌದು ನಡೀತೆ. ಹ್ಮ್ ಹ್ಮ್ ಹೌದು.
ಪತ್ರಕರ್ತರು ಕೂಡ ಅವ್ರಿಗೆ ಪ್ರಶ್ನೆ ಮಾಡೋದು ಸಾಮಾನ್ಯ ಮನುಷ್ಯನಂತ ಪ್ರಶ್ನೆ ಕೇಳ್ತಿದ್ರು ಅನ್ನುವಂಥದ್ದನ್ನು ಕೂಡ ನಾವು ಗಮನಿಸ್ಬೇಕಾಗತ್ತೆ.
ಹ್ಮ್ ಹ್ಮ್
ಅಂಥ ಒಬ್ಬ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ತಮ್ಮ ಒಂದು ದಿಟ್ಟತನ ಏನು ಅನ್ನುವುದನ್ನ ಆಡಳಿತದ ಮೂಲಕ, ಕಾರ್ಯವೈಖರ್ಯದ ಮೂಲಕ ತೋರಿಸಿಕೊಟ್ಟು ಇವತ್ತ ಜೈ ಜವಾನ್ ಜೈ ಕಿಸಾನ್ ಅನ್ನುವಂಥದ್ದನ್ನ ಅವರು ಸಾರಿ ಹೇಳಿರ್ತಕ್ಕಂಥದ್ದು ದೇಶದ ಉದ್ದಗಲಕ್ಕೂ ಕೂಡ ಇವತ್ತಿಗೂ ಕೂಡ ಏನೈತಪ್ಪ ಅಂತಂದ್ರೆ ಅದು ಜೀವಂತಿಕೆ ಇದೆ, ಆ ಘೋಷವಾಕ್ಯ ಇದೆ, ಘೋಷವಾಕ್ಯ ಇದೆ.
ಹೌದು. ಜೈ ಕಿಸಾನ್. ಹೌದು. ಜೀವಂತಿಕೆ ಇದೆ, ಘೋಷವಾಕ್ಯ ಇದೆ. ಹೌದು.
ಜೈ ಜವಾನ್ ಅಂತ ಹೇಳಂದ್ರೆ ಇವತ್ತು ನೋಡು, ಸೈನಿಕರ ಬಗ್ಗೆ ಅವ್ರಿಗೆ ಎಷ್ಟು ಗೌರವ ಕೊಡ್ತಾ ಇದ್ರು ಅವತ್ತಿನ ಸಂದರ್ಭದೊಳಗನ ಸಾರಿದ್ದು ಅದನ್ನ 19 ಅಕ್ಟೋಬರ್ 1965ರಲ್ಲಿ ಅದನ್ನು ಸಾರ್ತಾರ ಅವರು.
ಹ್ಮ್.
ಅದು ಅವತ್ತೇನಾಗುತ್ತೆ ಅಂತಂದ್ರೆ ಆ ಯುದ್ಧದ ಸಂದರ್ಭದಲ್ಲಿ ಅದು ಮೊಳಗುತ್ತೆ, ಅದು ಮೊಳಗುತ್ತೆ.
ಮೊಳಗುತ್ತೆ, ಹುರಿದುಂಬಿಸದೆ. ಹ್ಮ್ ಹ್ಮ್.
ಅದು ಏನಾಯ್ತಪ್ಪ ಅಂತಂದ್ರೆ ಯುವಕರಿಗೆ, ಆ ಸೈನಿಕರಿಗೆ ಅದು ಒಂದು ಏನಾಗುತ್ತಪ್ಪ ಅಂದ್ರ ಒಂದು ಪ್ರೋತ್ಸಾಹ ಶಕ್ತಿ ಆಗತ್ತೆ.
ಪ್ರೋತ್ಸಾಹ ಶಕ್ತಿ.
ಅದೇ ಇದರಿಂದ ಏನೈತಪ್ಪ ಅಂತ ಅವ್ರು ಮುನ್ನುಗ್ಗಿ ಯುದ್ಧವನ್ನ ಮಾಡ್ತಾರೆ. ಜೈ ಕಿಸಾನ್ ಅನ್ನುವಂಥದ್ದು ಅವತ್ತಿನ ಹಸಿವಿನ ಪರಿಸ್ಥಿತಿ ಎಷ್ಟಿತ್ತು, ಅದಕ್ಕೆ ಪೂರಕವಾಗಿ ನಾನು ಏನ್ ಮಾಡ್ಬೋದು, ಇವತ್ತ ಬೇರೆ ಬೇರೆ ದೇಶದವರು ನಾವು ಆಹಾರವನ್ನು ಸರಬರಾಜು ಮಾಡೋಲ್ಲ ಅನ್ನುವಂಥದ್ದು ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾರಲ್ಲ, ಇವತ್ತು ನಮ್ಮದನ್ನ ನಾವು ಉತ್ಪಾದನೆ ಮಾಡ್ಕೋಬೇಕು, ಆಹಾರ ಉತ್ಪಾದನೆ ಮಾಡ್ಕೋಬೇಕು ಅನ್ನೋದಕ್ಕೋಸ್ಕರ ಶಾಸ್ತ್ರೀಜಿಯವರು ಏನ್ ಮಾಡ್ತಾರೆ, ತಮ್ಮ ಒಂದು ಅಧಿಕೃತ ನಿವಾಸ, ಪ್ರಧಾನಿ ಕಚೇರಿ ಅಧಿಕೃತ ನಿವಾಸ ಇರ್ತಾರ, ಅಲ್ಲಿ ಎರಡು ಎತ್ತನ್ನ ತಗೊಂಡು ಹೋಗಿ ತಾವೇ ಉಳುಮೆಯನ್ನ ಮಾಡಿ, ತಾವೇ ಉಳುಮೆಯನ್ನ ಮಾಡಿ ತರಕಾರಿಯನ್ನು ಬೆಳೆದು ಇವತ್ತೆಲ್ಲ ಜನರಿಗೂ ಒಂದು ಸಂದೇಶವನ್ನ ಸಾರ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್.
ಎಲ್ಲ ಜನರು ಏನೈತೆ ತಮ್ಮ ತಮ್ಮ ಮನೆ ಮುಂದಿರ್ತಕ್ಕಂಥ ಜಾಗದಲ್ಲಿ ತರಕಾರಿಗಳನ್ನ ಬೆಳೀರಿ, ಆಹಾರ ಧಾನ್ಯಗಳನ್ನ ಬೆಳೀರಿ ಅನ್ನುವಂಥದ್ದೊಂದು ಪೂರಕವಾಗಿರ್ತಕ್ಕಂಥದ್ದು, ಪ್ರೋತ್ಸಾಹದಾಯಕವಾಗಿರ್ತಕ್ಕಂಥದ್ದು, ಪ್ರೇರೇಪಿಸ್ತಕ್ಕಂಥ ಕೆಲಸವನ್ನ ಶಾಸ್ತ್ರೀಜಿಯವರು ಮಾಡ್ತಾರ ಅಂತಂದ್ರೆ ಅವರ ಒಂದು ತಂತ್ರಗಾರಿಕೆ, ಅವರ ಒಂದು ಆಡಳಿತದ ವೈಖರಿ ಹೇಗಿತ್ತು ಅನ್ನೋದನ್ನ ನಾವು ಕಲ್ಪಿಸ್ಕೋಬೇಕಾಗತ್ತೆ.
ಹೌದು. ಪ್ರೇರೇಪಿಸ್ತಕ್ಕಂಥದ್ದು.
ನಿಜವಾಗ್ಲೂ ಅವ್ರ ಬಗ್ಗೆ ಮಾತಾಡೋದು ಅಂತಂದ್ರೆ ಎಷ್ಟೊತ್ತು ಬೇಕಾದರೂ ಮಾತಾಡ್ಬೋದು.
ಹೌದು, ಮಾತಾಡ್ಬೋದು.
ಅವರ ಒಂದು ಪ್ರಾಮಾಣಿಕತೆ ಬಗ್ಗೆ ನಾನೊಂದು ಘಟನೆಯನ್ನ ನೆನಪಾಗುತ್ತೆ ನನಗೆ.
ಹ್ಮ್.
ನಮ್ಮ ಶಾಲೆಯಲ್ಲಿ ಮಕ್ಕಳಿಗೆ ನಾನು ಇದನ್ನಂತೂ ಆಚರಣೆ ಮಾಡೋದಿಲ್ಲ ನಾವು.
ಹೌದು. ಹ್ಮ್.
ನಾವು ಗಾಂಧಿ ಜಯಂತಿ ದಿನದಂದು ಈ ಮಹಾತ್ಮರ ಶಾಸ್ತ್ರೀಜಿಯವರ ಮತ್ತು ಬಾಪೂಜಿಯವರ ಇಬ್ಬರದು ಜಯಂತಿಯನ್ನ ನಾವು ಮಾಡ್ತಾ ಇರ್ತೀವಿ.
ಜಯಂತಿ ದಿನಾನೇ ಮಾಡ್ತೀವಿ. ಬಾಪೂಜಿ. ಹ್ಮ್
ಅವತ್ತು ಅದೊಂದು ಘಟನೆಯನ್ನ ಹೇಳೋದನ್ನ ನಾನು ಮರೆಯೋದಿಲ್ಲ ಮಕ್ಕಳಿಗೆ.
ಹ್ಮ್ ಹ್ಮ್. ಹೇಳಿ ಸರ್.
ಯಾಕಂತಂದ್ರೆ ಇವತ್ತು ಬರೀ ನಾವು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವ್ರ ಬಗ್ಗೆ ಭಾಷಣ ಮಾಡೋದಿರ್ಬೋದು, ಇವತ್ತು ಎಲ್ಲೇ ಒಂದು ಮೀಡಿಯಾದಲ್ಲಿ ನಾವು ಮಾತಾಡಿ ಹೋಗೋದಿರ್ಬೋದು, ಬಟ್ ಇದು ಅಷ್ಟೇ ಮುಖ್ಯ ಅಲ್ಲ, ಇದು ಒಳ್ಳೆಯ ಒಂದು ಸ್ತುತ್ಯಾರ್ಹವಾಗಿರ್ತಕ್ಕಂಥ ಕೆಲಸ ಮಾಡ್ತಾ ಇದ್ರಿ.
ಹ್ಮ್.
ಈ ಸಂದೇಶ ಎಲ್ಲಿ ಹೋಗ್ಬೇಕು ಅಂದ್ರೆ ಇವತ್ತಿನ ಯುವಕರಲ್ಲಿ ಹೋಗ್ಬೇಕು.
ಇವತ್ತಿನ ಮಕ್ಕಳಲ್ಲಿ ಹೋಗಬೇಕು, ಇವತ್ತಿನ ಎಲ್ಲ ಒಂದು ವರ್ಗದ ಜನರಲ್ಲಿ ಇದನ್ನು ನಾವು ಮೈಗೂಡಿಸ್ಕೊಳ್ಳೋದಂತ ಆಗಬೇಕು ಅನ್ನುವಂಥದ್ದು ನಂದೊಂದು ಕಳಕಳಿ. ನಾನು ಮಕ್ಕಳಿಗೆ ತಪ್ಪದೇ ಹೇಳ್ತೇನೆ ಇದನ್ನು. ಏನು ಅಂತಂದರೆ, ಅವರು ಊಟ ಮಾಡುವಾಗ, ಅಡುಗೆ ಮಾಡುವಾಗ ಅವರು ಶ್ರೀಮತಿಯವರು ಏನು ಮಾಡ್ತಾರೆ ಅಂತಂದರೆ, ಅನ್ನ ಮಾಡ್ತಾ ಇರ್ಬೇಕಾದ್ರೆ ಅವ್ರಿಗೆ ಎಷ್ಟು ಕೈಗೆ ಒಂದು ಅಕ್ಕಿ ಬರ್ತೋ ಅಷ್ಟು ಒಂದು ಮುಟ್ಟಿಗೆ ಅಕ್ಕಿ ತೊಗೊಂಡು ಕಟ್ಟು ಒಂದು ಡಬ್ಬಿ ಒಳಗೆ ಹಾಕ್ತಿದ್ರಂತೆ.
ಹ್ಮ್ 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 ಹ್ಮ್
ಹಾಕಿ ಒಂದು ತಿಂಗಳಾದ್ಮೇಲೆ ಆ ಸಂಗ್ರಹ ಆಗಿರ್ತಕ್ಕಂಥ ಅಕ್ಕಿನ ತಗೊಂಡು ಅವ್ರು ಏನು ಮಾಡ್ತಿದ್ರು, ಅಡುಗೆ ಮಾಡಿ ಬಡವರಿಗೆ, ನಿರಾಶ್ರಿತ ಮಕ್ಕಳಿಗೆ, ಆಹಾರದಿಂದ ವಂಚಿತರಾಗಿರ್ತಕ್ಕಂಥವ್ರಿಗೆ, ಕಷ್ಟದಲ್ಲಿದ್ದವ್ರಿಗೆ ಒಂದು ಕಡೆಗೆ ಹೋಗಿ ಕಾಟ ಅದನ್ನ ಶಾಸ್ತ್ರೀಜಿ ಅವ್ರನ್ನ ಕರ್ಕೊಂಡು ಹೋಗಿ ಊಟ ಮಾಡಿಸ್ತಿದ್ರಂತೆ.
ಹ್ಮ್ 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 ಹ್ಮ್
ಅವಾಗ ಒಂದ್ 2 ತಿಂಗಳಾಯ್ತು, ಹಿಂಗೆ ಹೋಯ್ತು, ಒಂದ್ 2-3 ತಿಂಗಳು ಹೋಯ್ತು. ಅವಾಗ ಶಾಸ್ತ್ರೀಜಿ ಅವರಿಗೆ, ಈ ಹೆಂಗ ನನ್ನ ಶ್ರೀಮತಿ ಈ ತರ ಇನ್ನೊಬ್ಬರಿಗೆ ಪ್ರಸಾದ ಕೊಡ್ತಾ ಇದ್ದಾಳ, ಯಾವ ತರ ಮಾಡ್ತಾ ಇದ್ದಾರೆ ಇವರು ಅಂತೇಳಿ ಒಂದ್ ದಿವ್ಸ ಕೇಳಿದಂತ. ಹೌದು, ಇದನ್ನ ಹೆಂಗ್ ನಿರ್ವಹಣೆ ಮಾಡ್ತಿದ್ ನೀನು? ಅಕ್ಕಿ ಎಲ್ಲಿಂದ ತರ್ತಿ? ಅದಕ್ಕೆ ಸಾಂಬಾರು ಇರ್ಬೋದು ಅಥವಾ ಇನ್ನೊಂದು ಇರ್ಬೋದು, ಅದನ್ನೆಲ್ಲ ಸಾಂಬಾರು ಪದಾರ್ಥಗಳು ಹಿಂಗೆಲ್ಲ ಹೆಂಗ್ ಮಾಡ್ತಿದ್ದಿ? ಇಲ್ರಿ, ನಾವು ಅಡಿಗೆ ಮಾಡ್ತೀವಲ್ಲ, ಅಡಿಗೆ ಮಾಡುವ ದಿವಸ ನಾನು ಒಂದು ಮುಟ್ಟಿಗೆ ಅಕ್ಕಿ ತೊಗೊಂಡ್ ಕಾಟ ನಾನು ಒಂದು ಡಬ್ಬಿ ಒಳಗೆ ಹಾಕ್ತೀನಿ.
ಹ್ಮ್ ಹ್ಮ್
ಅದು ಒಂದು ತಿಂಗಳಿಗೆ ಎಷ್ಟು ಅಕ್ಕಿ ಆಗುತ್ತಾ, ಅದು ಎಷ್ಟು ಜನಕ್ಕೆ ಆಗ್ಬೋದು ಅಂತ ಲೆಕ್ಕಾಚಾರ ಇಟ್ಕೊಂಡು ಅಷ್ಟು ಜನಕ್ಕೆ ನಾನು ಹೇಳಿ ಕಾಟ ಇದನ್ನ ಮಾಡ್ತಾ ಇದ್ದೀನಿ ರೀ. ಅದು ಪ್ರಶಂಸೆ ಆಗೋದ್ರ ಜೊತೆಗೆ ಅವ್ರಿಗೆ ಇನ್ನೊಂದು ಹೊಳಿತೈತಿ ಶಾಸ್ತ್ರೀಜಿಯವ್ರಿಗೆ. ಹೌದು, ದಿವಸ ಒಂದು ಮುಟ್ಟಿಗೆ ಅಕ್ಕಿ ನನ್ನ ಕುಟುಂಬಕ್ಕೆ ಹೆಚ್ಚಾಗುತ್ತಾ ಅಂತ ಅರ್ಥ ಆಯ್ತು.
ಹೋ ಹೋ ಹೋ
ಒಂದು ಮುಟ್ಟಿಗೆ ಅಕ್ಕಿ ನನ್ನ ಕುಟುಂಬಕ್ಕೆ ಎಕ್ಸ್ಟ್ರಾ ಆಗುತ್ತ. ಹಂಗಾದ್ರೆ ಒಂದು ಮುಟ್ಟಿಗೆ ಅಕ್ಕಿ ಅಂದ್ರೆ ಒಂದು ತಿಂಗಳಿಗೆ ಎಷ್ಟಾಗುತ್ತೆ, ಎಷ್ಟು ಕೆಜಿ ಆಗುತ್ತಾ, ಒಂದು ಕೆಜಿಗೆ ಎಷ್ಟು ಹಣ, ಎಷ್ಟು ಕೆಜಿ ಆಯ್ತು, ಅಷ್ಟು ಹಣ ನನಗೆ ಪಗಾರದಲ್ಲಿ, ನನ್ನ ಸಂಬಳದಲ್ಲಿ ಕಟಾವು ಮಾಡಿಸ್ಬೇಕು.
ಹ್ಮ್
ಅಂದ್ರೆ ಇಷ್ಟು ಪ್ರಾಮಾಣಿಕತೆ ಅನ್ನುವಂಥದ್ದು ಇದು ಅತಿಶಯೋಕ್ತಿ ಅನಿಸ್ಬೋದು ಇವತ್ತು ಹೇಳಿದ್ರೆ.
ಹೌದೌದು.
ಆದ್ರೆ ಇದು ನಡೆದಿರ್ತಕ್ಕಂಥದ್ದು ಅಂತ ನಾವು ಹೇಳಿದ್ರೆ ಅವರ ಒಂದು ಪ್ರಾಮಾಣಿಕತೆಗೆ ನಾವು ಮೆಚ್ಚಲೇಬೇಕು. ಅದಕ್ಕಾಗಿ ನಾವು ಇವತ್ತು ಏನೆಲ್ಲ ಮಾಡ್ತಾ ಇದ್ದೀವಿ, ಎಂತೆಂಥ ಹುದ್ದೆ ಕೂಡ ಇವತ್ತು ಅನುಭವಿಸ್ತಾ ಇದ್ದಾರೆ. ಸಣ್ಣ ಸಣ್ಣ ಹುದ್ದೆ ಇದ್ರು ಕೂಡ ಇವತ್ತು ಏನ್ ಮಾಡ್ತಾರೆ ಅವರು, ನಿವೃತ್ತಿ ಆದ್ಮೇಲೆ ಪ್ರಧಾನಮಂತ್ರಿ ಇದ್ದಾಗ ಕಾರ್ ಇರಲಿಲ್ಲ ಸ್ವಂತವ್ರಿಗೆ. ಸರಳತೆ ಅಂತ ಅಂದ್ರೆ ಕಾರ್ ಇರಲಿಲ್ಲ.
ತಮ್ಮ ಬಟ್ಟೆಯನ್ನು ತಾವೇ ನೂಲ್ತಿದ್ರು.
ತಾವೇ ನೋಡ್ತಿದ್ರು. ಮತ್ತೆ ಆ ಪ್ರಧಾನಿ ನಿವೃತ್ತಿ ಆದ್ಮೇಲೆ ಅದು ಇದು ಏನು ನಿವೃತ್ತಿಯ ಏನೋ ಒಂದು ಸ್ಥಾನದಿಂದ ಬಂದ್ಮೇಲೆ ಅವ್ರಿಗೆ ಬಾಡಿಗೆ ಕಾರ್ ತಗೋತಾರೆ, 5,000 ರೂಪಾಯಿ ಕೊಟ್ಟು ಬಾಡಿಗೆ ಕಾರ್ ತಗೊಂಡು ಇದನ್ನ ಮಾಡ್ತಾರೆ. ಮತ್ತೆ ಇನ್ನೊಂದು ನದಿ ದಾಟಬೇಕಾದ್ರೆ ದೋಣಿ ಒಳಗೆ ಹೋಗೋದಕ್ಕೆ ಅವರಿಗೆ ಕೊಡೋದಕ್ಕೆ ಹಣ ಇರೋದಿಲ್ಲ, ದುಡ್ಡು ಇರೋದಿಲ್ಲ.
ಹ್ಮ್ ಹ್ಮ್
ಅವತ್ತಿನ ಮಟ್ಟಿಗೆ ಏನೋ 50 ಪೈಸೆ ಇತ್ತು, 1 ರೂಪಾಯಿ ಇತ್ತು, ಏನೋ ಇತ್ತು ಇತ್ತು, ಅಷ್ಟು ಕೊಡೋದಕ್ಕೆ ಇರಲಿಲ್ಲ ಅವ್ರ ಹತ್ರ. ಅವ್ರು ಅವಾಗ ನದಿಯನ್ನ ಈಜ್ತಾರೆ.
ಹ್ಮ್ ಹ್ಮ್
ಅವ್ರ ಸ್ವಾಭಿಮಾನ, ಅವ್ರ ಸ್ವಾಭಿಮಾನವನ್ನು ನಾವು ಮೆಚ್ತಕ್ಕಂಥದ್ದು.
ಹೌದು.
ಇವೆಲ್ಲ ನಾವು ಏನಿದೆಯಪ್ಪ ಅಂತಂದ್ರೆ ಸುಮ್ಮನೆ ಹೇಳುವಂಥದ್ದಲ್ಲ. ಇವತ್ತಿಗೂ ಕೂಡ ಇವತ್ತು ಕಾಲ ಕೆಟ್ಟ ಹೋಗಿಲ್ಲ, ಬಟ್ ನಾವೇನಿದೆಯಪ್ಪ ಅಂತಂದ್ರೆ ನಾವು ಬದಲಾವಣೆ ಆಗಬೇಕಾಗಿದೆ.
ಮನುಷ್ಯ ಇದಾಗಿದೆ.
ಕಾಲ ಇರಬೇಕಾದಂಥ ರೀತಿ ಒಳಗಿದೆ, ನಾವು ಬದಲಾಗಬೇಕಾಗಿದೆ. ಇವತ್ತು ನಾನು ಶಿಕ್ಷಣ ಕ್ಷೇತ್ರದಲ್ಲಿ ಕೆಲಸ ಮಾಡ್ತೀನಿ ಅಂದರೆ ನಾನು ಮಕ್ಕಳಿಗೆ ಹೇಳಬೇಕಾಗಿದೆ.
ಹೌದು.
ಇವತ್ತೇ ವೈದ್ಯರು ಮಾಡ್ತಾ ಇದ್ದಾರೆ, ವೈದ್ಯರು ಅವ್ರ ಪೇಷಂಟಿಗೆ ಆ ಒಂದು ಪ್ರಾಮಾಣಿಕತೆಯಿಂದ ಮಾಡಬೇಕಾಗಿದೆ. ಇವತ್ತು ಲಾಯರ್ ಇದ್ದಾರಪ್ಪ ಅಂತಂದ್ರೆ ಅವ್ರ ಕ್ಲೈಂಟ್ಸ್ಗೆ ಅವ್ರು ಏನೈತಪ್ಪ ಅಂತಂದ್ರೆ ಒಳ್ಳೆ ಸೇವೆ ಕೊಡಬೇಕಾಗಿದೆ. ಇವತ್ತು ಪ್ರತಿಯೊಬ್ಬರು ತಮ್ಮ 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 ಕ್ಷೇತ್ರದಲ್ಲಿ ಇವತ್ತು ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಒಂದು ಮೌಲ್ಯಗಳನ್ನು ನೆನಪಿಸಿಕೊಂಡು ಇವತ್ತಿನ ದಿನದಂದು ಅದರಲ್ಲಿ ನಾವು ಎಲ್ಲದನ್ನೂ ಅವ್ರದನ್ನು ಆಚರಣೆ ಮಾಡೋಕ್ಕಂತೂ ನಮ್ಮಿಂದ ಆಗೋದಿಲ್ಲ ಅಂತಂದ್ರೂ ಕೂಡ ಎಟ್ಲೀಸ್ಟು ನಾವು ಒಂದು 25% ಆದ್ರೂ ನಾವು ಮೈಗೂಡಿಸ್ಕೋಬೇಕು, ಎಲ್ಲ ಮೈಗೂಡಿಸ್ಕೋಬೇಕಂತ ಹೇಳ್ತೀನಿ ನಾನು.
ಹೌದು. ಆಗಲ್ಲ. ಅಳವಡಿಸಬೇಕು.
ಆದರೆ ನಾವು ಎಲ್ಲದನ್ನೂ ಅವರು ಮೌಲ್ಯಗಳನ್ನು ಮೈಗೂಡಿಸ್ಕೊಂಡಾಗ ಇವತ್ತು ನಮ್ಮ ಸಮಾಜ, ನಮ್ಮ ವ್ಯವಸ್ಥೆ ಬದಲಾವಣೆ ಆಗತ್ತಾ ಅನ್ನುವಂಥದ್ದು ಒಂದು ನಾನು ಕಳಕಳಿಯನ್ನು ವ್ಯಕ್ತಪಡಿಸ್ತೀನಿ ಸರ್.
ಸತ್ಯ ಮಾತು ಸರ್. ಇನ್ನೊಂದು ವಿಷಾದಕರ ಸಂಗತಿ ಏನಂದ್ರೆ, ದೇಶದ ಮಹಾನ್ ಪ್ರಧಾನಿ ಆತನ ಸಾವು ನಿಗೂಢ, ಈವರೆಗೂ ಅದು ಗೊಂದಲದಲ್ಲಿದೆ.
ನಾನು ಅಲ್ಲಿಗೆ ಬರಬೇಕು ಅನ್ಕೊಳ್ತಾ ಇದ್ದೀನಿ. ಇವತ್ತು ಇಂಥ ಒಬ್ಬ ಸರಳ ಸಜ್ಜನಿಕೆಯ ಪ್ರಾಮಾಣಿಕ ವ್ಯಕ್ತಿತ್ವ ಇವತ್ತು ನೀವು ಹೇಳಿದಾಗ ಇವತ್ತು ನಮ್ಮ ದೇಶದಲ್ಲಿ, ನಮ್ಮ ನಾಡಿನಲ್ಲಿ, ನಮ್ಮ ಜಗತ್ತಿನಲ್ಲಿ ಏನು ಮಹಾನ್ ವ್ಯಕ್ತಿಗಳಾಗಿ ಹೋಗಿದ್ದಾರೆ.
ಹೌದು.
ಆ ಮಹಾನ್ ವ್ಯಕ್ತಿಗಳು ಇವತ್ತು ಪ್ಲೇಟೋ ಇರ್ಬೋದು, ರೂಸೋ ಇರ್ಬೋದು, ಸಾಕ್ರೆಟಿಸ್ ಇರ್ಬೋದು, ವಿಶ್ವಗುರು ಬಸವಣ್ಣವರು ಇರ್ಬೋದು.
ಹೌದು.
ಇವರೆಲ್ಲ ಅಂತ್ಯ ಯಾವ ಥರಪ್ಪ ಅಂತಂದ್ರೆ ಒಂದು ದುರಂತದ ಅಂತ್ಯನ ಅಂತ ನಾವು ಹೇಳ್ತೀವಿ. ಇದೊಂದು ಬಹಳ ಶೋಚನೀಯವಾಗಿರ್ತಕ್ಕಂಥದ್ದು, ದುಃಖ ತರಿಸುವಂತಹ ವಿಚಾರ ಅಂತ ನಾನು ಭಾವಿಸ್ಕೊಳ್ತೀನಿ. ಲಾಸ್ಟಿಗೆ ಅವರು ಏನೈತಪ್ಪ ಅಂತಂದ್ರೆ ಶಾಂತಿ, ನಾನು ಸ್ಟಾರ್ಟಿಂಗೇ ಹೇಳಿದೆ, ಬಡತನದಲ್ಲಿಯೇ ಹುಟ್ಟಿ ಬಡತನದಲ್ಲಿಯೇ ಬೆಳೆದು ಬಡತನವನ್ನು ಕೊನೆಗಂಡು ಕೊನೆಗೆ ಶಾಂತಿ ಮಂತ್ರವನ್ನು ಜಪಿಸಲೆಂದು ಹೋಗಿರ್ತಕ್ಕಂತಹ ಶಾಸ್ತ್ರೀಜಿ ತಿರುಗಿ ಭಾರತಕ್ಕೆ ಬರಲೇ ಇಲ್ಲ ಅನ್ನುವಂಥ ಮಾತನ್ನು ಸ್ಟಾರ್ಟಿಂಗ್ ನಾನು ಹೇಳಿದೆ ನಿಮಗೆ.
ಬಡತನದಲ್ಲಿ ಬೆಳೆದು. ಹೌದು. ಹೌದು.
ಯಾಕಂತಂದ್ರೆ ಇವತ್ತು ಸೋವಿಯತ್ಗೆ ಅವರು ತಾಷ್ಕೆಂಟ್ಗೆ ಹೋದಾಗ ಅವ್ರು ಏನಪ್ಪ ಅಂತಂದ್ರೆ ನಮ್ಮ ಭಾರತ ದೇಶ ಶಾಂತಿ ಪ್ರಿಯ ದೇಶ,
ತಾಷ್ಕೆಂಟ್. ಹ್ಮ್.
ನಾವು ಶಾಂತಿ ಪ್ರಿಯರು. ಇವತ್ತು ಪಾಕಿಸ್ತಾನದ ವಿರುದ್ಧ ನಮಗೆ ಯುದ್ಧ ಮಾಡ್ಬೇಕಂತಿಲ್ಲ, ಅವರು ನಾವು ಭಾತೃತ್ವದಿಂದ ಇರೋಣ. ಇವತ್ತು ಪಾಕಿಸ್ತಾನ ಮತ್ತು ಭಾರತದ ಮಧ್ಯೆ ಒಂದು ಒಪ್ಪಂದ ಆಗುತ್ತಾ, ಶಾಂತಿ ಒಪ್ಪಂದ ಆಗತ್ತಪ್ಪ ಅಂದ್ರ ನಾನು ಅದಕ್ಕೆ ಸಿದ್ಧನಿದ್ದೇನೆ ಅಂತ ಅವರು ಏನ್ ಮಾಡ್ತಾರ, ಮುಕ್ತ ಮನಸ್ಸಿನಿಂದ ಶಾಂತಿಯನ್ನ ತರಬೇಕು ನಾನು ಭಾರತ ದೇಶಕ್ಕೆ, ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕು ನಾವು ಶಾಂತಿಯನ್ನ ಅಂತೇಳಿ ಅವ್ರು ಏನು ತಾಷ್ಕೆಂಟ್ಗೆ ಹೋಗ್ತಾರೆ ಸೋವಿಯತ್ ಒಕ್ಕೂಟದ.
ಹೌದು.
ಅಲ್ಲಿ ಹೋದಾಗ ಅದನ್ನ ಮಾತಾಡಿ ಎಲ್ಲ ಆಗತ್ತೆ. ಆದ್ಮೇಲೆ ಅವತ್ತು ರಾತ್ರಿ ಅವ್ರು ಏನಪ್ಪಪ್ಪ ಅಂತಂದ್ರೆ ಮಲಗಿದವರು ಏಳೇ ಇಲ್ಲ, ಜೀವಂತವಾಗಿ ನಮ್ಮ ದೇಶಕ್ಕೆ ಬರಲೇ ಇಲ್ಲ.
ಇಲ್ಲ ಇಲ್ಲ.
ಭಾರತ ಮಾತೆ ಒಬ್ಬ ಧೀರ ಧೀಮಂತ ವ್ಯಕ್ತಿಯನ್ನ ಪ್ರಧಾನಿಯನ್ನ, ರಾಷ್ಟ್ರದ ನಾಯಕನನ್ನ ಕಳ್ಕೊಂಡ್ಲು ಅನ್ನುವಂಥದ್ದನ್ನು ನಾವು ಬಹಳ ದುಃಖದಿಂದ ಹೇಳಬೇಕಾಗತ್ತೆ. ಅದು ಇವತ್ತಿಗೂ ಕೂಡ ಅವರ ಮರಣ ಒಂದು ಬಹಳ ನಿಗೂಢವಾಗಿದೆ.
ನಿಗೂಢ.
ಅದ್ರ ಬಗ್ಗೆ ನಾವು ಹೆಚ್ಚಿಗೆ ಒಳಹೊಕ್ಕು ಮಾತಾಡೋದಕ್ಕೆ ಆಗೋದಿಲ್ಲ.
ಆಗೋದು ಕಷ್ಟ.
ನಿಜವಾಗ್ಲೂ ಬಹಳಷ್ಟು ಅದು ಇವತ್ತಿಗೂ ಕೂಡ ಮನಸ್ಸಿಗೆ ಬೇಜಾರು ಅನಿಸುವಂಥದ್ದು. ಆದರೆ ಶಾಸ್ತ್ರೀಜಿಯವರು ಮಾಡಿಕೊಟ್ಟಿರ್ತಕ್ಕಂಥದ್ದು, ಮಾಡಿರ್ತಕ್ಕಂಥ ಕೆಲಸಗಳು ಇವತ್ತಿಗೂ ಕೂಡ ಜೀವಂತ ಆಗಿದ್ದಾವೆ ಅನ್ನುವಂಥದ್ದನ್ನು ನಾವು ಹೇಳೋದಕ್ಕೆ ಮರಿಬಾರ್ದು.
ಜೀವಂತವಿದೆ.
ಅವ್ರ ಮೌಲ್ಯಗಳನ್ನು ಮೈಗೂಡಿಸ್ಕೊಳ್ಳೋದನ್ನು ಮರಿಬಾರ್ದು ಅನ್ನುವಂಥದ್ದನ್ನು ನಾನು ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತೇನೆ.
ಧನ್ಯವಾದಗಳು ಸರ್. ತಾವು ನಮ್ಮ ವೇದಿಕೆಗೆ ಬಂದು ತಮ್ಮ ಅಮೂಲ್ಯವಾದ ಸಮಯ ನೀಡಿ ಲಾಲ್ ಬಹದ್ದೂರ್ ಶಾಸ್ತ್ರೀಜಿ ಅವರ ಜೀವನ ಚರಿತ್ರೆಯನ್ನು ಸಂಕ್ಷಿಪ್ತವಾಗಿ, ಅವರು ಕೈಗೊಂಡ ಮಹತ್ ಕಾರ್ಯ, ಅವರ ದಕ್ಷ ಆಡಳಿತ, ಪ್ರಾಮಾಣಿಕತೆ ಕುರಿತು ತಾವು ತಿಳಿಸಿಕೊಟ್ರಿ. ನಮ್ಮ ವೇದಿಕೆಯ ವತಿಯಿಂದ ಪುಸ್ತಕ ಕೊಡಿ.
ಧನ್ಯವಾದಗಳು ಸರ್. ಇದು ಒಳ್ಳೆಯ ಕಾರ್ಯಕ್ರಮ. ನಿಜವಾಗ್ಲೂ ನನಗೆ ಲಾಲ್ ಬಹದ್ದೂರ್ ಶಾಸ್ತ್ರೀಜಿಯವರ ಬಗ್ಗೆ ಮಾತಾಡಬೇಕು ಅನ್ನುವಂಥದ್ದು, ಅಂತಹ ಒಬ್ಬ ಪ್ರಾಮಾಣಿಕ ವ್ಯಕ್ತಿ ಬಗ್ಗೆ ನನ್ನನ್ನು ಕರೆಸಿ ತಾವು ಮಾತಾಡಿಸಿದ್ದಕ್ಕೆ ನಮ್ಮ ಚಾನಲ್ನ ಮುಖ್ಯಸ್ಥರಿಗೂ ತಮಗೂ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಕೃತಜ್ಞತೆಗಳನ್ನು ಸಲ್ಲಿಸಿ, ಹೀಗೆ ತಮ್ಮ ಕಾರ್ಯ ಮುಂದುವರಿಲಿ, ಉತ್ತರ ಉತ್ತರವಾಗಿ ಒಳ್ಳೊಳ್ಳೆ ಮೌಲ್ಯಗಳು, ಮೌಲ್ಯಯುತವಾಗಿರ್ತಕ್ಕಂಥ ಕಾರ್ಯಚಟುವಟಿಕೆಗಳು, ರಚನಾತ್ಮಕ ಚಟುವಟಿಕೆಗಳು ತಮ್ಮ ಚಾನಲ್ ಮೂಲಕ ಬಂದು ಇವತ್ತು ಯುವಕರಿಗೆ, ಸಮಾಜಕ್ಕೆ ಮಾದರಿ ಆಗಲಿ ಅಂತ ತಿಳ್ಕೊಂಡು ಈ ಮೂಲಕ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ತೀನಿ ಸರ್.
ವೀಕ್ಷಕರೇ, ನಾಳೆ ದಿನದ ವಿಶೇಷ ಕಾರ್ಯಕ್ರಮದಲ್ಲಿ ಮತ್ತೊಬ್ಬ ಅತಿಥಿಯೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.